करी राजियाची कांता काय भीक मागे, मनाची या जोगे सिद्धी पावे सिद्धी पावे. कल्पतरू तळवटी जो कोणी बैसला, काय उने ख्याला सांगा जोजे सांगा जोने. ज्ञानदेव म्हणे तरलो तरलो, आता उद्धरिलो गुरु कृपे गुरु कृपे. ಉದ್ಧಾರ ಆಗ್ಬೇಕಾದ್ರೆ, ನಿಮ್ ಮುಕ್ತಿ ಸಿಗ್ಬೇಕಾದ್ರೆ ಗುರು ಕೃಪಾದಿಂದೇ ಶಕ್ಯದ, ಮತ್ತೊಂದು ಎದರಿಂದ ಶಕ್ತಿ ಇಲ್ಲ. ನೀವು ಎಷ್ಟು ಬೇಕಾದ್ರೆ ಸಾಧನ ಮಾಡಿ, ಅಲ್ಲಿ ತರ ಮಾಡಿ, ನಿಮಗೆ ಎಂದೂ ಶಕ್ತಿ ಜ್ಞಾನ ಪ್ರಾಪ್ತಿ ಆಗ್ಬೇಕಾದ್ರೆ ಗುರುದಿಂದೇ ಶಕ್ಯ. ಗುರು ಹೇಳಿದ ಹೊರತು ನಿಮ್ಗೆ ಜ್ಞಾನ ಪ್ರಾಪ್ತಿ ಆಗಲಿಕ್ಕೆ ಶಕ್ತಿ ಇಲ್ಲ. ಅದಕ್ಕೆ ಜ್ಞಾನ ಪ್ರಾಪ್ತಿ ಆಗೋದು ಅಂತಂದ್ರೆ ನಾವು ಮುಕ್ತ ಆಗ್ತೀವಿ. ಅದಕ್ಕೆ ನೀವು ಜ್ಞಾನ ಪ್ರಾಪ್ತಿ, ನಾ ಜ್ಞಾನದ ಏನದು, ನಾ ಯಾಗೂ ನಾ ದೇಹ ಅಲ್ಲ, ನಾ ಸ್ಥೂ ನಾ ಸ್ಥೂಲ ದೇಹ ಅಲ್ಲ, ಸೂಕ್ಷ್ಮ ದೇಹ ಅಲ್ಲ, ಕಾರಣ ದೇಹ ಅಲ್ಲ, ಮಹಾಕಾರಣ ತುರ್ಯಾವಸ್ಥಾದ ಮಹಾಕಾರಣ ದೇಹ ಸಹಿತ ನಾ ಅಲ್ಲ, ನಾ ಸಚ್ಚಿತ್ತಾನಂದ ಸ್ವರೂಪ ಇದ್ದೀನು ಅಂತ ತಿಳುವಳಿಕೆ ಆಗ್ತದೆ ನಿಮ್ಗೆ. ಯಾವ ಮನ ಉನ್ಮನ ಆಗ್ತದೆ, ಆ ವೇಳಕ್ಕೆ ನಿಮ್ಗೆ ತಿಳುವಳಿಕೆ ಆಗ್ತದೆ, ನಾ ಸಚ್ಚಿತ್ತಾನಂದ ಸ್ವರೂಪಿಕನು ಇದು ಅನುಭವ ಬರ್ತದೆ. ಕೇವಲ ಈ ನಾಮಸ್ಮರಣೆಯಿಂದ, ಇದೇನು ಧ್ಯಾನ ಮಾಡ್ತೀವಿ ಇದರಿಂದ ಆಗ್ತದೆ, ಮತ್ತೊಂದು ಅದರಿಂದ ಆಗಂಗಿಲ್ಲ. ಅದಕ್ಕೆ ಇದೇ ಸಾಧನ ಇದು ಮಾಡುವ ಸಲ ಈ ನಮ್ಮ ಸಂಪ್ರದಾಯ ನೋಡ್ರಿ. ಈ ಸಂಪ್ರದಾಯ ಒಳಗೆ ಏನು ಕೊಡ್ತಾರೆ, ನಿಮ್ಮ ನಾಮ ಕೊಟ್ಟು ನಿಮಗೆ ಉದ್ಧಾರ ಮಾಡಿಬಿಡ್ತಾರೆ. ನೀವು ಕೂತಲ್ಲೇ ನೀವು ನಾಮಸ್ಮರಣೆ ಕೂತ ನಿಮ್ದು ಪ್ರಾಪಂಚಿಕ ಅಡ್ಚಣೆ ಎಲ್ಲ ದೂರ ತಾನೇ ಆಗ್ತವ. ಆ ಭಗವಂತ ಸದ್ಗುರು, ಸದ್ಗುರು ಅಂದ್ರೆ ಪ್ರತ್ಯಕ್ಷ ಪರಬ್ರಹ್ಮ ಸ್ವರೂಪ. ಎಲ್ಲ ಈ ಜಗತ್ತಿನ ನಿರ್ಮಾಣ ಮಾಡೋ ಯಾರು? ಆ ಸದ್ಗುರು ಸ್ವರೂಪ ಅಂದ್ರೇನು ಈಶ್ವರ. ಈಶ್ವರ ಅಂದ್ರೆ ಸದ್ಗುರು ಸ್ವರೂಪ ಇರ್ತಾನ ಅವನು. ನಾವೇನ್ ಮಾಡ್ದ, ಕೇವಲ ಕಲ್ಪನಾದಿಂದ ಸಂಕಲ್ಪದಿಂದ ಬ್ರಹ್ಮ ವಿಷ್ಣು ಮಹೇಶನ್ ತಯಾರು ಮಾಡ್ದ. ಈ ಜಗತ್ತ ಹೆಂಗ್ ತಯಾರು, ಜಗತ್ತ ಹೆಂಗ್ ತಯಾರಾತು? ಕೇವಲ ಕಲ್ಪನಾದಿಂದ ಆಗಿದೆ. ಕಲ್ಪನಾಮಯ ಜಗತ್ತದ ಎಲ್ಲ. ಆ ಭಗವಂತ ಕಲ್ಪನಾ ಮಾಡಿದ ಬ್ರಹ್ಮ ವಿಷ್ಣು ಮಹೇಶ ಆಗ್ಬೇಕು, ಬ್ರಹ್ಮ ವಿಷ್ಣು ಮಹೇಶ ಆದ್ರು. ಈ ಜಗತ್ತೆಲ್ಲ ಮೂರು ಮೂರು ಗುಣ ತಯಾರು. ಎಲ್ಲಿ ರಜ ತಮ ಸತ್ವದಿಂದ ಎಲ್ಲ ಕಾರ್ಯ ನಡೀತು ನೋಡಿ. ಇದಕ್ಕೆ ಹೆಂಗ್ ಎಲ್ಲ ಪರಿಸ್ಥಿತಿ ಜ ಈಗ ಜಗತ್ತು ನಿರ್ಮಾಣ ಹೆಂಗಾಯ್ತಪ್ಪ ಜಗತ್ತ? ಪೈರ ಈಗ ಏನು ಗಿಡನೂ ಪೈರ ಬೀಜ, ಬೀಜ ಇಲ್ಲದೆ ಗಿಡ ಇಲ್ಲ, ಗಿಡ ಇಲ್ಲದೆ ಬೀಜ ಇಲ್ಲ, ಹೆಂಗಾಗ್ತದೆ ಜಗತ್ತ? ಅವ್ರು ಹೇಳೋದು ಕೇವಲ ಈಶ್ವರಿ ಸಂಕಲ್ಪ ಸಂಕಲ್ಪ ಶಕ್ತಿ ದಿಂದ ಏಕೋಹಂ ಭವಿಷ್ಯಾನಾಮ್ ಅಂತ ಒಂದು ಸಂಕಲ್ಪ ಮಾಡಿಬಿಟ್ಟು ಭಗವಂತ ಅವನೇ ಸದ್ಗುರು. ಸದ್ಗುರು ಸ್ವರೂಪ ಅಂದ್ರೆ ಅದೇ. ಸದ್ಗುರು ಅಂದ್ರೆ ಒಂದು ದೇಹ ಅಂದ್ರೆ ಸದ್ಗುರು ಅಲ್ಲ. ಹೌದಾ? ಸದ್ಗುರು ಹೆಂಗಿದ್ದಾನ? ನಿರ್ಗುಣ ನಿರಾಕಾರ ಇದ್ದಾನ ನೋಡ್ರಿ. ನಿಮ್ಮ ಹೃದಯ ಒಳಗೆ ಬಂದು ಕೂತಾನ ಅವೇ. ಅವೇ ಎಲ್ಲ ಬುದ್ಧಿಗೆ ಮನ ಬುದ್ಧಿ ಚಿತ್ತ ಅಹಂಕಾರಕ್ಕೆ ಎಲ್ಲಕ್ಕೆ ಪ್ರಕಾಶಿತ ಮಾಡ್ಲಿಕ್ಕೆ ಹತ್ತಾನ.
ನೋಡಿ, ಎಲ್ಲ ಕೈ ಕೆಲಸ ಮಾಡ್ತಾನೆ ಅಖಂಡ. ಅವ ಶ್ವಾಸೋಶ್ವಾಸ ಅಖಂಡ ಮಾಡ್ಲಿಕ್ಕತ್ತಾನ ಅವನೇ. ನಾವು ಮಾಡ್ತೀವಿ ಶ್ವಾಸೋಶ್ವಾಸ, ನಾವು ಮಲ್ಕೊಂಡು ಬಿಟ್ಟಿರ್ತೀವಿ, ನಮಗೇನು ಗೊತ್ತಾಗಂಗಿಲ್ಲ. ಏನಕ್ಕೆ ಹೇಳದೆ ಅಂತ ಎಲ್ಲ ಮಾಡ್ತಿರ್ತಾನೆ ನೋಡಿ. ಆ ಭಗವಂತ ನಮ್ಮ ಹೃದಯ ಕೂತಾನ. ಈಶ್ವರ ಸರ್ವಭೂತಾನಾಂ ಹೃದಯಶೇ ತಿಷ್ಠತಿ ಭ್ರಾಮ್ಯಾನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯ ಅಂತಂತಂದು. ಅದಕ್ಕೆ ನಮ್ಮ ಹೃದಯ ಒಳಗೆ ಭಗವಂತ ಕೂತಾನ. ಅದಕ್ಕೆ ಅವನ ಏನ್ರಿ, ಅವ ಏನು ಉಪಾಧಿ ಅದ ಅದಕ್ಕೆ ಹತ್ತದ ನಮ್ದು. ಭಗವಂತ ಆತ್ಮ ಜೀವಾತ್ಮ ಅಂತಾರೆ ಅದಕ್ಕೆ. ಜೀವದ ಉಪಾಧಿ ಹತ್ತದ ಈ ಆತ್ಮಕ್ಕೆ. ಅದರಿಂದ ನಮ್ಗೆ ಅದು ಎರಡು ಬ್ಯಾರೆ ಮಾಡುದು ಅಂದ್ರೆ ಬ್ಯಾರೆ ಅದರಿಂದ ಆಗ್ತದ ಮನದಿಂದ. ಮನದಿಂದ ನಮಗೆ ಸುಖ ದುಃಖ ಅದ. ಹೇಳಿ, ಸುಖ ದುಃಖ ಮನದಿಂದ ಅದ. ಈಗ ನೋಡ್ರಿ, ಏ ನಾವು ನಂದಂತ ತಿಳ್ಕೊತೀವಿ ಅಂದ್ರೆ ನಮ್ಗೆ ದುಃಖ ಅದ. ಈಗ ನಮ್ಮ ಮಗ ತೀರ್ಕೊಂಡ ಅಂತಂದ್ರೆ ನಮ್ಗೆ ದುಃಖ ಆಗ್ತದೆ. ಯಾಕೆ ನಾ ನಾನು ಮತ್ತು ನಂದು ನನ್ನ ಹೊಲ ಹೋತು ಅಂದ್ರೆ ದುಃಖ ಅದಕ್ಕೆ. ಯಾಕಂದ್ರೆ ನಿಮ್ ದುಃಖ ಕಾರಣ ನಾ ನಂದು ಮನದಿಂದದ. ಅದೇ ಮನ ನಿಮ್ಗೆ ಉನ್ಮನ ಆಗಿತ್ತದ, ಗಾಢ ನಿದ್ರೊಳಗಿದ್ದಾಗ ಒಂದು ಹಾವು ಬಂದು ಕೂತು ಬಾರದು, ನಿಮ್ಮ ಎದೆ ಮೇಲೆ ಬಂದು ಕೂತದ. ಆದ್ರೆ ನಿಮ್ಮದು ಅರಿವಿಲ್ಲ, ಏನೋ ನೀವು ಗಾಢ ನಿದ್ರೊಳಗಿದ್ದೀರಿ, ನಿಮ್ಗೆ ದುಃಖ ಆಗ್ತೇನು? ಅದು ಹೊಡಿಲಿಕ್ಕೆ ಹೋಗ್ತೀರೇನು? ಬಡಗಿ ತರ್ಲಿಕ್ಕೆ ಹೋಗ್ತೀರೇನು? ಇಲ್ಲ. ಯಾಕಂದ್ರೆ ಗೊತ್ತೇ ಇರಲಿಲ್ಲ. ಗೊತ್ತಾದ್ರೆ ನಮಗೆ ಸುಖ ದುಃಖದ ಮನದಿಂದಲ್ಲ ಸುಖ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷ ಅಂತಂದು. ಮನಾನೇ ಮುಖ್ಯ ಕಾರಣ, ಜನ್ಮಕ್ಕೆ ಕಾರಣ ಮನಾನೇ ಅದ. ಮನಾನೇ ವಾಸನ ಮಾಡ್ತದ. ವಾಸನ ಯಾರು ಮಾಡ್ತಾರ? ಮನ ಮಾಡ್ತದೆ. ಇಚ್ಛಾ ಯಾರು ಮಾಡ್ತದ? ಮನ ಮಾಡ್ತದ. ಅದೇ ಮನ ನಾವು ಯಾವ ಧ್ಯಾನ ಒಳಗೆ ಗುನ್ಮನ್ ಮಾಡ್ಲಿಕ್ಕತ್ತಂದ್ರೆ ನೋಡಿ, ಆ ಬೇಡ ಗುನ್ಮನ್ ಆತಂದ್ರೆ ಮನ ಮನ ಅಂದ್ರೆ ಮನೊಳಗಿನ ವಾಸನ ಕ್ಷಯ ಆಗ್ಬಿಡ್ತಾರೆ, ಅದು ವಾಸನ ಹೋಗ್ಬಿಡ್ತಾರೆ. ಮನೋದಯ ವಾಸನಾ ಕ್ಷಯ ಆಗ್ಬೇಕು ನಮ್ಗೆ. ನಮ್ಗೆ ಏನು ಬೇಕು ಬೇಡ ಅನ್ನೋದು ಎಲ್ಲ ಬಂದಾಗಿರ್ಬೇಕು ನಮ್ಗೆ. ಆ ಬೆಳಕ ನಮಗೆ ನೋಡಿ, ಅದು ಯಾವಾಗ ಧ್ಯಾನ ಮಾಡ್ಲಿಕ್ಕತ್ರಿ ನಿಮ್ಗೆ ಈಗ ಅನುಭವ ತಾನೇ ಬರ್ತಾವ. ನೀವೇನು ಮಾಡೋ ಕಾರಣಕ್ಕಿಲ್ಲ, ಧ್ಯಾನ ಮಾಡೋದು ಇಷ್ಟೇ. ಅಲ್ಲಿ ಒಬ್ರು ಬಂದು ನನ್ನ ಕಡೆ, ಏನ್ರಿ ಮಹಾರಾಜ ನೀವು ನಾಮ್ ಕೊಟ್ಟಿರಿ ಅಂತ, ನನಗೇನು ಧ್ಯಾನ ಬಂತು, ನಾ ಎಷ್ಟೋ ಕೂಡ್ತನು, ನೀವು ಕೂತಿದ್ರಿ ಅದು ನಮ್ಮ ಧ್ಯಾನ ಬಂತು, ನಾ ಹೇಳಿ ಆಯಾಸ ನೀವು ಕೂಡ್ತೀನಪ್ಪ ಅಂತ ಕೇಳಿದ್ನ. ಇಲ್ರಿ, ಯಾವ ಒಮ್ಮೆ ಕೂಡ್ತೀನಿ ಒಮ್ಮೆ ಇಲ್ಲ ಅಂತಂದ. ಹಂಗ್ಯಾಕೆ ಕಾಯ್ಬೇಕು? ಕೂಡ್ಲಿಕ್ಕೆ ಬೇಕು ನೀವು. ನಿಮ್ಗೆ ಧ್ಯಾನ ಹತ್ತಲಿ ಬಿಡಲಿ, ಗುರು ಅದಕ್ಕೆ ಸಾಕ್ಷಿ ಇದ್ದಾನೆ. ಗುರು ನಿಮ್ಗೆ ಅದು ನಿಮ್ಮ ಧ್ಯಾನ ಹಚ್ಚಿ ಕೊಡ್ತಾನ. ನೀವು ಕೂಡುದು ಒಂದೇ. ಮನ್ ಜಾಯಕ್ಕೆ ಜಾನೆ ಇದು ಶರೀರಕ್ಕೋ ಬಿಠಾದು ಅಂತ. ಈ ಶರೀರಕ್ಕೆ ನಾವು ಕೂಡಿಸ್ಬೇಕು. ನಾವು ಗುರು ಹೇಳ ಒಂದು ತಾಸು ಕೊಡು ಅಂತಂದ್ರೆ ಅಳಿಗಾಡಲ್ಲಿ ಅಳಿಗಾಡದೆ ಕೂತು ಬಿಡುದು. ಮನ ಎಷ್ಟು ಬೇಕಾದ್ರೆ ಚಂಚಲ ಆಗ್ರಿ, ಒಳಗೆ ಏನಲ್ಲಿ ಅವು ಕಂಟ್ರೋಲ್ ಮಾಡೋ ಭಗವಂತ ಇದ್ದಾನ. ಅವನ ಅವ ಗುರು ನಿಮಗೆ ಪ ಇದು ಹೇಳ್ತಾರೆ, ಏನು ನಿಮ್ಗೆ ಇದು ಗ್ಯಾರಂಟಿ ಕೊಡ್ತಾರೆ. ನಿನ್ನ ಸ ನಿನಗೆ ಮುಕ್ತ ಮಾಡ್ತಂತ ಗ್ಯಾರಂಟಿ ಕೊಡ್ತಾರೆ ಅವರು. ಬಂತು ಅವ್ರು ಹೇಳಿದ ಪ್ರಕಾರ ನಾವು ಸಾಧನ ಮಾಡ್ಬೇಕಿಷ್ಟೇ. ನೋಡಿ, ನಾವು ಏಳು ದಿವಸ ಸಿಗು ಅನುಷ್ಠಾನ ಇರ್ತೀವಿ, ಸಣ್ಣ ಹುಡುಗರು ಸಹಿತ ದೇವತಾದ್ದು ದರ್ಶನ ಆಗ್ತದೆ.
ಅಭ್ಯಾಸ ಗೊತ್ತ, ಅಭ್ಯಾಸನೇ ನಮ್ಗೆ ಗೊತ್ತಾಗ್ತದೆ. ಅದಕ್ಕೆ ಈ ಅಭ್ಯಾಸ ನಾವು ಮಾಡ್ಬೇಕು. ಗುರು ಗುರುಗಳಿಗೆ ಶರಣು ಹೋಗ್ಬೇಕು. ಅಭಿಮಾನದಿಂದ ಬಂದ್ರೆ ನಿಮ್ಗೆ ಏನು ಸಿಗಂಗಿಲ್ಲ. ನನಗೆಲ್ಲ ಗೊತ್ತದ ಅಂತಂದ್ರೆ ನಿನಗೆ ಗೊತ್ತಿದ್ರೆ ಹೋಗ್ಬಿಡಪ್ಪ ಮನೆಗೆ ಅಂತ ಹೇಳ್ತೀವಿ. ಅವ್ರಿಗೆ ಏನು ಕೈ ಆಗ್ತದೆ. ಅದಕ್ಕೆ ನನಗೇನೂ ಗೊತ್ತಿಲ್ಲ, ನೀವು ಹೇಳಿ ಹಂಗೆ ನಾ ಕೇಳ್ತೀನಿ. ಗುರು ಆಜ್ಞಾಪಾಲನೆ ಮಾಡೋದು ಮುಖ್ಯ ಶಿಷ್ಯನ ಕರ್ತವ್ಯ ಅದ. ಗುರು ಏನು ಹೇಳ್ತಾರೆ ಅದು ಆಜ್ಞಾಪಾಲನೆ ಮಾಡ್ಲಿಕ್ಕೆ ನಾವು. ಗುರು ಹೆಂಗೆ ಬೇಕಾದ್ರೆ ಹೇಳಿ ನಿಮ್ಗೆ ನಿಮ್ಗೆ ಅನುಕೂಲ ಪರಿಸ್ಥಿತಿ ಇದ್ದಾಗ ನೀವು ಗುರು ಗುರು ಅಂತೀರಿ, ಪ್ರತಿಕೂಲ ಪರಿಸ್ಥಿತಿ ಬಂದ್ರೆ ಎಲ್ಲಿ ಗುರು ಹೋಗ ಅನ್ಕೊಂಡ್ಬಿಡ್ತೀವಿ. <laughs> ಅದಕ್ಕೆ ಗುರು ಮೇಲೆ ಗುರು ಚಲೋನು ತಂದು ಕೊಡ್ತಾನೆ ನಿಮ್ಗೆ, ಕೆಟ್ಟು ತಂದು ನೋಡ್ತಾನೆ, ನಿಮ್ ಪರೀಕ್ಷಾ ನೋಡ್ತಾನವ. ಈ ಖರೆ ನನಗೆ ನನ್ನ ಭಕ್ತಿ ಅದೇ ಇಲ್ಲ ನೋಡ್ತಾನ ಗುರು ಅವ. ಅದಕ್ಕೆ ನೀವು ನಿಮ್ಮ ಪರೀಕ್ಷಾಕ್ಕೆ ನೀವು ಇವೆ. ಅದಕ್ಕೆ ದಿನಾ ಅಭ್ಯಾಸ ಮಾಡ್ಲಿಕ್ಕತ್ತಂದ್ರೆ ನಿಮ್ಗೆಲ್ಲ ಗೊತ್ತಾಗ್ತದೆ. ಅದಕ್ಕೆ ಈ ಅಭ್ಯಾಸ ಅಂದ್ರೆ ಧ್ಯಾನದ ಅಭ್ಯಾಸ ಮಾಡ್ಬೇಕು ನಾವು. ಈ ಧ್ಯಾನದ ಅಭ್ಯಾಸ ಯಾರು ಮಾಡ್ತಾರೆ ಅವ್ರಿಗೆ ಸಹಜ ಅದ. ಏ ನಮ್ಮಲ್ಲೇ ಧ್ಯಾನ ಇಲ್ಲ, ಜಪ ಇಲ್ಲ, ದೇವ್ರ ಹೆಂಗೆ ಪ್ರಾಪ್ತಿ ಆಗ್ಬೇಕು ನಮಗೆ? ಇಷ್ಟೇ ದೇವ್ರು ಸಿಗ್ಬೇಕು, ನಮ್ಮ ಕೆಲಸ ಆಗ್ಬೇಕು ಅಂತಂದ್ರೆ ಆಗಂಗಿಲ್ಲ ಎಂದು. ಧ್ಯಾನ ಮಾಡಿ, ಧ್ಯಾನದಿಂದ ಪ್ರಾಪ್ತಿ ಆಗ್ತದೆ, ಏನು ಬೇಕಾರ್ದಾಗ್ತದೆ. ಸಗು ಸದಾ ಸಗುಣ ಸಾಕ್ಷಾತ್ಕಾರ ಆಗ್ತದೆ, ನಿರ್ಗುಣ ಸಾಕ್ಷಾತ್ಕಾರ ಆಗ್ತದೆ. ಆ ಭಗವಂತ ಈ ನಾಮದಿಂದ ಪ್ರತ್ಯಕ್ಷ ಭಗವಂತ ನಿನಗೆ ಸಾಕ್ಷಾತ್ಕಾರ ಮಾಡಿಕೊಡ್ತಾನೆ. ಮತ್ತೆ ಸಾದಾ ವಸ್ತು ಎಲ್ಲ ಲಗ್ನ ಆಗೋದು, ಎಲ್ಲಿ ನೌಕರಿ ಆಗ್ತದೆ, ಇದು ಇದು ಯಾರು ಯಾರು ಬೇಕಾದ ಮಾಡ್ತಾನೆ ಭಗವಂತ. ಏನ್ರಿ ಅದಕ್ಕೆ ಪುಣ್ಯ ಸಂಚಯ ಆತಂದ್ರೆ ನೋಡಿ ಎಲ್ಲ ಆತ ಜಗತ್ತಿನೊಳಗೆ ಆ ಭಗವಂತ ಎಲ್ಲ ತಿಂತಿರ್ತಾನ, ಅವನ ಕಾರ್ಯ ನಡೆದದ, ಅವನ್ ಮರಿತೀವಿ ನಾವು. ಮರದ್ಗಾಗಿ ಈ ಪರಿಸ್ಥಿತಿ ನಾವು ಬಂದದ. ಏನು ನಮಗೆ ದುಃಖ ಸಂಸಾರದೊಳಗೆ ಅತಿಶಯ ದುಃಖದ ಪರಿಸ್ಥಿತಿ ಯಾಕೆ ಬಂದದ? ಅವನ್ ಮರ್ತೀವಂತ ನಾವು. ಅವನ ಅಖಂಡ ಸ್ಮರಣೆ ಇತ್ತಂದ್ರೆ ನೋಡಿ ಜಗತ್ತಿನಾಗ ಏನು ಅಶಕ್ಯ, ಎಲ್ಲ ಶಕ್ತಿ ಆಗ್ತದ ಅವನು. ಅದಕ್ಕೆ ಗುರುದೇವ್ ರಾನಡೆ ತಮ್ಮ ಪುಸ್ತಕ ಹೇಳ್ಯಾರ. ಅವರು ಭಾವಸಾಹೇಬ ಮಹಾರಾಜ್ ಶಿಷ್ಯರು, ಪ್ರೊಫೆಸರ್ ಅವರು, M A P H D ಆದವರು, ಸಂಸ್ಕೃತ ಪಂಡಿತ ಅವರು. ರಾಧಾಕೃಷ್ಣ ಹಂಗೆ ರಾಧಾ ಸರ್ವಪಲ್ಲಿ ರಾಧಾಕೃಷ್ಣ ಅವ್ರ ಶಿಷ್ಯ ಯಾರು? ಗುರುದೇವ್ ರಾನಡೆ ಅವ್ರ ಶಿಷ್ಯ ಅವರು. ಅದಕ್ಕೆ ಅಂಥವ್ರು ಬರ್ದಿದ್ದದ ಏನು ಪುಸ್ತಕವ, ಪಾತ್ವೇ ಟು ಗಾಡ್ ಅಂತದ ಬರ್ದದ್ದೆಲ್ಲ. ಈಗ ನ್ಯೂಯಾರ್ಕ್ ಒಳಗೆ ಅವರು Constructive Survey of Upanishad Philosophy, Upanishad Philosophy ಅಲ್ಲಿ ಆಚಾರ ಪುಸ್ತಕ. ನಮ್ಮ ಸಂಪ್ರದಾಯ ಮಂದಿ ಎಷ್ಟು ಮುಂದದ ನೋಡ್ರಿ, ಅಗ್ಗಿ ಜಗತ್ತಿಗೆ ಮುಂದದ. ಅದಕ್ಕೆ ಆ ಪುಸ್ತಕ ಅವರು ಹೇಳ್ತಾರ, ಬರ್ದಾರ, ನಾವು ಏನಾರ ಒಂದು ಶಕ್ಯ ಆಗ್ಬೇಕಾದ್ರೆ ನಿಮ್ಗೆ ಜಗತ್ತಿನಾಗ ಅಶಕ್ಯ ಏನೂ ಇಲ್ಲ ಅಂತ ಬರೆದು ಹೇಳ್ತಾರ ಅವ್ರು. ಅವ್ರು ಹೆಂಗೆ ಅಶಕ್ಯ ಇಲ್ಲಪ್ಪ ಅಂದ್ರೆ, if you keep the contact with the supreme power, supreme power ಅಂದ್ರೆ ಆತ್ಮಶಕ್ತಿ. ಬ್ರಹ್ಮರಂಧ್ರ ಸಾಧನ ಯಾರು ಮಾಡ್ತಾರೆ ಅವ್ರಿಗೆ ಸುಪ್ರೀಂ ಪವರ್ ಸಿಗ್ತದೆ. If you keep the contact with the supreme power, everything is possible in this world ಅಂತ ನೋಡ್ರಿ. ಎಲ್ಲ ಈಗ ಮೈಸೂರು ಒಳಗೆ ಒಬ್ಬ ಹೆಣ್ಮಗಳು ಅಂದ್ರೆ ಏನ್ರಿ ಮಾಡೋದು, ನನಗೆ ಎರಡು ಮೂರು ಎಣ್ಣೆ ಅವ, ನಮ್ಗೆ ಗಂಡು ಬೇಕು ಅಂತ.
ಗಂಡು ಬೇಕಂದ್ರೆ ಆಕಿಗೆ ನಾ ಬ್ರಹ್ಮನ ಸಾಧನೆ ಇದು ಥೋಡಿ ಬ್ರಹ್ಮನೊಳಗೆ ಲಕ್ಷ್ಯ ಇಟ್ಟು ಈ ಸಾಧನೆ ಮಾಡು ಅಂದ್ರೆ ಅಲ್ಲಿ ಭಗವಂತನ ಸ್ವರೂಪದ ಅಲ್ಲಿ ಏನು ಸಂಕಲ್ಪ ಮಾಡ್ತೀವಿ ಅದು ಅಶಕ್ಯ ಎಂದೂ ಶಕ್ಯ ಆಗಿಲ್ಲ. ನೀವು ಬೆಳೆಸ್ಬೇಕಾದ್ರೆ ಬೆಳೆಸ್ ಮಗನೇ ಹಾಕು ಅಂತ ಹೇಳಿ ನಾ ಆಕೆ ಒಂದು ಸ್ವಲ್ಪ ತಿಳಿಸಿದ ತಿಳಿಸಿದ ಆಕೆ ಹಂಗೆ ಮಾಡಿಳು. ಹಂಗೆ ಮಾಡ್ಕೊತ ಕೂತು ಎಂದಾಡೆ ಕಾಲಾಂತರದ ಒಂದು ವರ್ಷ ಒಳಗೆ ಗಂಡಸ್ ಮಗನೇ ಆತಿ. ಎಲ್ಲ ಶಕ್ಯ, ಅಶಕ್ಯ ಇನ್ನೇನಿಲ್ಲ ಜಗತ್ತಿನಾಗೆ. ಆ ಭಗವಂತನ ನೀವು ಹೊಲಿಸ್ಕೊಂಡ್ರೆ ಏನು ಬೇಕಾದ ಶಕ್ಯ ನಾನು. ಆ ಗುರುಗಳಿಗೆ ಗುರುವಿನ ಹತ್ತಿಗದೆ ಎಲ್ಲ ಇದು ಅಂತ. ಗುರು ಅಂದ್ರೆ ಗುರು ಅಂತಂದ್ರೆ ಏನಂತ ತಿಳ್ಕೊಂಡ್ವಿ? ಎಲ್ಲಕ್ಕಿಂತ ಶ್ರೇಷ್ಠರು ಬ್ರಹ್ಮ ಅಂದ್ರೆ ಹರ ಮುನಿದರೆ ಗುರು ಕಾಯ್ತಾನ ಅಂತ ಹೇಳ್ತಾನ. ಅದಕ್ಕೆ ಆ ಸದ್ಗುರುಗೆ ಏನಪ್ಪಾ ಸದ್ಗುರುಂದು ಭಕ್ತಿ ಮಾಡಿದ್ರು. ಆ ಸದ್ಗುರು ಯಾವಾಗಲೂ ರೂಪದ ಧ್ಯಾನ ಮಾಡ್ದ ಅವನು. ರೂಪ ಧ್ಯಾನಾಸಿ ಅನಾಗಂತಾನು. ಗುರು ಚರಣಿ ಚೇವಿತಾ ಭಾವೆ ಆಪೆ ಆಪ ಭೇಟೆ ದೇವ म्हणून ಗುರುಸಿ ಭಜಾವೆ ರೂಪ ಧ್ಯಾನಾಸಿ ಆಣಾವೆ ದೇವ ಗುರು ಪಾಸಿ आहे. ವಾರಂವಾರ सांगू काय ಪುನಃ ಪುನಃ ಏನು ಹೇಳೋದಂತ ದೇವರು ಹೇಳ್ದಾನ ಗುರು ಹತ್ತಿದ್ದಾನೆ. ಅವ್ನು ಗುರು ಸಿಕ್ಕರೆ ಎಲ್ಲ ದೇವಕ ತಾನೇ ಬರ್ತಾನೆ, ನಿಮ್ಗೆ ಕೈ ಜೋಡಿಸಿ ನಿಂದಿರ್ತಾರ ನಿಮ್ಮ ಮುಂದೆ. ಅದಕ್ಕೆ ಸದ್ಗುರು ಪದ, ಸದ್ಗುರು ಆತ್ಮಜ್ಞಾನ ಇದು ಅತ್ಯಂತ ಶ್ರೇಷ್ಠದ. ಆ ಆತ್ಮ ಸ್ವರೂಪ ನಿಮ್ಗೆ ಸಹಜ ಗೊತ್ತಾಗ್ಬಿಡ್ತದ. ನಾನೇ ಆತ್ಮ ಇದ್ದೇನು, ನಾ ಸಚ್ಚಿತ್ತಾನಂದ ಸಜ್ಜಿನು, ನಾ ದೇಹ ಅಲ್ಲ ಅಂತ ಗೊತ್ತಾಗ್ತದೆ. ನಂದು ಏನಿಲ್ಲ ಜಗತ್ತಿನಾಗ ತುಂಬಿ ತುಳುಕಿದ್ದೇನದ ಒಂದು ಆತ್ಮ ಅವಿನಾಶಿ ಅದ. ಅದು ಎಲ್ಲದಕ್ಕೂ ನಾಶ ಅದ. ಏನು ದೃಶ್ಯ ವಸ್ತು ಕಾಣಿಸ್ತದ ಅದೆಲ್ಲ ನಾಶ ಆಗ್ತದ. ಯಾವ್ದು ಕಾಣಿಸಂಗಿಲ್ಲ ದೃಶ್ಯ ವಸ್ತು ಇಲ್ಲ, ಅದು ಆತ್ಮಜ್ಞಾನದಿಂದ ಕಾಣಿಸ್ತದ. ಜ್ಞಾನ ಸ್ವರೂಪದ ಅದು ಒಂದೇ ಶಾಶ್ವತದ ಜಗತ್ತಿನಾಗೆ. ಏನು ಮ ಎಲ್ಲ ಸತ್ತೋಗ್ತದೆ ಎಲ್ಲ. ಇದೇನು ಪೃಥ್ವಿ ಸಹಿತ ಹೋಗ್ಬಿಡ್ತದ, ಏನಿದು ನವಗ್ರಹದ ಇದು ಎಲ್ಲ ಹೋಗ್ತದ, ಇದೆಲ್ಲ ಜಗತ್ತೆಲ್ಲ ನಾಶ ಆಗ್ತದ. ಒಂದು ನಾಶ ಆಗಂಗಿಲ್ಲ, ಏನು ಆತ್ಮ ನಿಮ್ಮ ಸ್ವರೂಪ ನೀವು ಎಂದೂ ನಾಶ ಆಗಂಗಿಲ್ಲ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವನ ಭೂಯ ಅಜೋಯಂ ಶಾಶ್ವತಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರಿ. ಈ ಶರೀರ ಸತ್ರು ಸಹಿತ ನೀ ಸಾಯಂಗಿರಪ್ಪ, ನೀ ಅಖಂಡ ಇದ್ದೀರಿ ಸ್ವರೂಪ. ನಿಮ್ಮ ಸ್ವರೂಪ ಅಖಂಡದ, ಅದೇ ತುಂಬಿ ತುಳಿಕದ, ಎಲ್ಲ ಕಡೆ ತುಂಬಿ ತುಳಿಕದ. ಭಗವಂತನ ಸ್ವರೂಪ ಎಲ್ಲ ಕಡೆ ತುಂಬಿ ತುಳಿಕದ. ಅದು ನಿಮ್ದು ಕುತ್ತದೇ ಸಿಗ್ತದ, ಗುರು ಕೃಪಾದಿಂದ ಸಿಗ್ತದ ಅದು. ಗುರು ಗುರು ಕೃಪಾ ಆಗ್ಬೇಕಾದ್ರೆ ಏನು ಮಾಡ್ಬೇಕು ನಾವು? ಗುರುಂದು ಹೇಳಿದ ಪ್ರಕಾರ ಆಜ್ಞಾಪಾಲನೆ ಮಾಡಿದ್ರೆ ಗುರು ಕೃಪಾ ಆಗ್ತದ. ಗುರು ಏನು ಹೇಳ್ತಪ್ಪ ನಿಮ್ಗೆ ಧ್ಯಾನ ಮಾಡಂತೆ, ನಿತ್ಯ ಉಪಾಸನ ಮಾಡಂತೆ. ಉಪಾಸನ ಅಂತಂದ್ರೆ ಅವನದೇ ಸಗುಣ ರೂಪ, ಗುರುಂದು ಸಗುಣ ರೂಪಕ್ಕದ್ದು ಉಪಾಸನೆ ಮಾಡುದು. ಅವನದೇ ಎಬ್ಸುದು ಮುಂಜಾನೆ ಏಳು ನಾರಾಯಣ, ಏಳು ಲಕ್ಷ್ಮೀ ರಮಣ, ಏಳು ಶ್ರೀಗಿರಿವಾಸ ಶ್ರೀ ವೆಂಕಟೇಶ ಅಂತ ಜನ ಅಂತೀವಿ. ಅವನೇ ಎಬ್ಸುದು, ಗುರುನೇ ಎಬ್ಸ್ತೀವ ನಾವು. ಇದು ಸಗುಣ. ನಿರ್ಗುಣ ಒಳಗೆ ಧ್ಯಾನ ಒಳಗೆ ನಿರ್ಗುಣ ಸಾಕ್ಷಾತ್ಕಾರ ಆಗ್ತದೆ. ಸಗುಣ ಒಳಗೆ ಸಗುಣ ಸಾಕ್ಷಾತ್ಕಾರ ಆಗ್ತದೆ, ಸಗುಣ ಭಕ್ತಿ ಮಾಡ್ಕೊತ ಹೋದಿದ್ರು. ಅದಕ್ಕೆ ಇವು ಸಗುಣ ನಿರ್ಗುಣ ಎರಡು ಸಿಗ್ತದೆ ನಿಮ್ಗೆ. ಏನು ಭಗವಂತನ ಅನುಸರಣೆಯಿಂದ ಎಲ್ಲ ಸಿಗ್ತಾವ ನೋಡಿ. ಅದಕ್ಕೆ ಹೇಳೋದು ತಪ್ಪದೇನೆ. ಆ ಸದ್ಗುರುಗೆ ಶರಣ ಹೋಗ್ರಿ. ಶರಣು ಹೋಗಿ ಅವ್ರು ಹೇಳಿದ ಪ್ರಕಾರ ಧ್ಯಾನ ಮಾಡ್ರಿ. ಏನು ಧ್ಯಾನ ಅವ್ರು ಚೋವಿಸ್ ತಾಸು ಧ್ಯಾನ ಮಾಡಪ್ಪ ಅಂತ ಹೇಳಂಗಿಲ್ಲ ಎಂದು. ಏನು ದಿವ್ಸಕ್ಕೆ ಏನಪ್ಪ ಎರಡು ತಾಸ? ನಾ ಈ ಸತಿ ನಾನು ಕೊಡ್ತೀನಿ, ಅರ್ಧ ಅರ್ಧ ತಾಸೇ ಹೇಳಿದ್ದೀನಿ ನಾನು ನಿಮ್ಗೆ. ಧ್ಯಾನಕ್ಕೆ ಕೂಡ ಅರ್ಧ ತಾಸೇ ಧ್ಯಾನಕ್ಕೆ ಕೂಡು ಅಂತ ಹೇಳ್ತೀವಿ. ಯಾಕಂದ್ರೆ ಕಲಿಯುಗ ಪ್ರಭಾವದ ಈಗೆಲ್ಲ ಏನೋ ಎದ್ರದ್ದು ಕಂಪ್ಯೂಟರ್ ಯುಗ ಅದ. ಕಂಪ್ಯೂಟರ್ ಯುಗ ಯಾವ ಒಂದು ಐದು ಮಿನಿಟ್ ಕೂಡಿ ಖುಷಿಯಾಗಿ ನೋಡಿ, ಯಾವ ಮೊಬೈಲ್ ಕಿಸೆಯಾಗ ಇಟ್ಟಿರ್ತಾರೆ, ಅದಾಗೆ ಯಾರೋ ಅಂತ ಮೊಬೈಲ್ ಹಚ್ಚಿ ಬಿಡ್ತಾರೆ, ಧ್ಯಾನ ಎಲ್ಲ ಓಡಿ ಹೋಗ್ತಾನೆ. ಧ್ಯಾನ ಯಾಕ್ ಬೇಕು? ಮೊಬೈಲ್ ಇವ ಮೊಬೈಲ್ ಇಟ್ಟರೆ ಮೊದಲು ಮೊಬೈಲ್ ಇಟ್ಕೊಂಡು ಧ್ಯಾನ ಕೂತ್ರೆ ಎಂದೂ ನಿಮ್ಗೆ ಧ್ಯಾನ ಕಿಸಕ್ಕಿಲ್ಲ. ಅದು ಮೊಬೈಲ್ ದೂರ ಇಡ್ರಿ. ಏನು ಯಾವುದು ಸಂಪರ್ಕ ಇರ್ಬಾರ್ದು ಅಲ್ಲಿ ಅಲ್ಲಿ ಧ್ಯಾನ ಮಾಡ್ಬೇಕು ನೋಡ್ರಿ. ಮನೋಲಯ ಆತಂದ್ರೆ ನೋಡಿ ಏನು ಬೇಕಾದ ನಿಮ್ಗೆ ಸಿಗ್ತದೆ. ಏನ್ರಿ ನಿಮ್ಗೆ ಇಲ್ಲಿ ಸಾಕ್ಷಾತ್ಕಾರ ಆಗಿಬಿಡ್ತದೆ. ಹೆಂಗೆ ಅದಕ್ಕೆ ಹೇಳ್ತಾರ, मन हे उन्मन झाले नसे बद्धतेची वार्ता. ಏಕ್ ಬದ್ಧದ ವಾರ್ತಾನೇ ಇಲ್ಲ ಅಲ್ಲಿ. ನಸೆ ಬದ್ಧತೆची ವಾರ್ತಾ ಹೇತು ಹಾ ಮಾವಳ. ಹೇತು ಅಂದ್ರೆ ಇಚ್ಛಾ ಎಲ್ಲ ಹೋಗಿಬಿಡ್ತಾವ. ಏನು ಇಚ್ಛಾ ಬೇಕು ಅದ್ ಬೇಕು ಅಂತ ಬೇಡ ಅಂತ ಅನ್ಸಂಗಿಲ್ಲ. ಯಾರು ಕೊಟ್ಟರು ತಿನ್ನೋದಿಲ್ಲ ಇಲ್ಲ ಹಿಂಗ. ಅದಕ್ಕೆ ಹೇತು ಹಾ ಮಾವಲ್ಲ ಶಬ್ದ ಅಲ್ಲಿ ನಿಶಬ್ದತ. ಅಲ್ಲಿ ಶಬ್ದ ಇಲ್ಲ ನೋಡಿ. ಮ್ಯಾಲ ಹೋದ್ರೆ ನಾಮಸ್ಮರಣೆ ಇದೇನ ನಿನ್ನ ಸ್ವರೂಪ ಸಾಕ್ಷಾತ್ಕಾರ. ಅಲ್ಲೇ ನಾಮ ರೂಪ ಅವಘಾಚಿ ಬ್ರಹ್ಮ ಅಂತದ್ದು. ಮ್ಯಾಲ ಏನಿಲ್ಲ, ನಾಮ ಇಲ್ಲ, ನಾಮಸ್ಮರಣೆ ಇರ್ತದೆ ಅಲ್ಲಿ ಸ್ವರೂಪ ನಿಜ ಸ್ವರೂಪದಲ್ಲಿ. ಅದಕ್ಕೆ ಹೇತು ಅವನ ಶಬ್ದ ಅಲ್ಲಿ ನಿಶಬ್ದತಾ ತಟಸ್ಥವು ನಿಠೇಲೆ ನಿಜ ರೂಪ ಪಾಹತ. ನಿಜ ರೂಪ ಕಾಣಿಸ್ತದೆ ನಮ್ಗೆ. ते सुख काय सांगू वाचे बोलतान नी वाचे बोलतान आरतीचे नियोगे गेले मी पण माझे ते सुख काय सांगू. ಆರತಿ ಅಂದ್ರೆ ಅರತಿಚೆ ನಿಯೋಗೆ गेले मी पण माझे ते सुख. ಅರತಿ ಅಂದ್ರೆ ತ್ಯಾಗ. ನಾವೇನು ಆರತಿ ಅಂದ್ರೆ ಆರತಿಚೆ ನಿಯೋಗ ಅಂತ ಅನ್ನುವ ನಾವು ಆರತಿಚೆ ನಿಯೋಗ ಅಂತೀವಿ. ಗೊತ್ತಿರ್ಗತೆ ಆರತಿ ಅಲ್ಲದು, ಅರತಿ ಅಂದ್ರೆ ಇದು ಸಂಸ್ಕೃತ ಶಬ್ದದ ತ್ಯಾಗ. ತ್ಯಾಗದಿಂದ ಲಘು ಸಿಗ್ತದೆ ನಿಮ್ನ. ನಾನು ಅಂದದ್ದು ಒಂದು ಅನ್ನೋದೇನು ತ್ಯಾಗದ ಎಂದು ಆ ತ್ಯಾಗ ಮಾಡಬೇಕು. ನಾನು ತ್ಯಾಗ ಮಾಡು. ನಾ ಶರೀರ ಇದ್ದೀನೋ ನಾನು ಧ್ಯಾನಕ್ಕೆ ಕೂತೀನೋ ಅಂತ ಭಾವನೆ ಇಟ್ಕೊಂಡು ಕೂತ್ರೆ ಧ್ಯಾನ ಎಂದು ಹತ್ತಂಗಿಲ್ಲ ನಿಮ್ಗೆ. ನಾ ಶರೀರ ಅಲ್ಲ, ಶರೀರ ಬಿಟ್ಕೊಂಡು ಮನ ಉನ್ಮನ ಮಾಡಿ ಬ್ರಹ್ಮರಂಧ್ರ ಕಡೆ ಹೋಗ್ಬೇಕು. ಅಲ್ಲೇ ನೋಡ್ರಿ ಇದ್ದಾನ. ಅಲಕ್ಷ ಲಕ್ಷಲಿ ಪಾಯನಿಜ ವಸ್ತು ಪರಾತ್ಪರ ಚಿನ್ಮಯ ಬ್ರಹ್ಮರೂಪ ತೇಜ ಪ್ರತ್ಯಕ್ಷ. ಏ ಬ್ರಹ್ಮರೂಪದೇ ಪ್ರತ್ಯಕ್ಷದ. ಎಲ್ಲಿ ಲಕ್ಷ್ಯ ಇರ್ಬೇಕಾದ್ರೆ ಕುಡ್ಬಿ ಇರ್ತದವ, ಅಲ್ಲಿ ಇಡಂಗಿಲ್ಲ ಲಕ್ಷ್ಯ.
ನಾವೆಲ್ಲಿ ಲಕ್ಷ್ಯ ಯಾವುದು? ಒಂದು ಲಕ್ಷ ಎಲ್ಲರೇ ಇರ್ತದೆ. ಪ್ರಪಂಚ ಒಳಗೆ ವಿಚಾರ ಮಾಡ್ಕೊಂಡು ಕೂಡ್ತೀವಿ ನಾವು. ಏನಾರ ಏನೋ ಬ ಬರ ಇದ್ದಾನೆ, ಇವು ಬರ ಇದ್ದಾನೆ, ಅದು ನಮ್ಗೆ ಕುಡ್ಲಿಕ್ಕೆ ರೊಕ್ಕ ಆಗೋದು, ಅಂಗಡಿಗೆ ಹಾನಿ ಆಗಿದೆ ನಮಗೆ, ಅಂಗಡಿಗೆ ಹೋಗ್ಲಿಕ್ಕು, ಅದು ಮಾಡಬೇಕು, ಇದು ಮಾಡಬೇಕು, ಬರೀ ಕಲ್ಪನಾ ಮಾಡ್ಕೊತ ಕೂತ್ರೆ ಏನೂ ಸಿಗಂಗಿಲ್ಲ ನಿಮ್ಗೆ. ಎಷ್ಟು ಬೇಕಾದ್ರೆ ಹತ್ತು ತಾಸು ಕೊಡ್ರಿ ಅದು. ಮನ ಕಲ್ಪಿತ ಕಲ್ಪಕೋಟಿ ನವೇರಿ ಸರ್ವತಾ ರಾಮ ಭೇಟಿ. ರಾಮನ ಭೇಟಿ ಎಂದೂ ಆಗಲಿ ಸಿಕ್ಕಿಲ್ಲ. ಕಲ್ಪನಾ ಮಾಡೋದು ಕೂತ್ರೆ ಏನು ಸಿಗ್ತದೆ ನಿಮ್ಗೆ? ದುಃಖ ಆಗ್ತದೆ. ಕಲ್ಪನಾ ಮಾಡಿದ್ರೆ ಆಲಸ್ಯ ಬರ್ತದೆ, ಮತ್ತೆ ಒಲ್ಲಾಗಿ ಬಿಡ್ತದೆ ಕಲ್ಪನಾ ಮಾಡ್ಕೊಂಡು ಕೂತ್ರು. ಏನು ಕಲ್ಪನಾ ಬರಬಾರ್ದು, ನಿರ್ವಿಕಲ್ಪ ಅವಸ್ಥಾ ಕೂಡ್ಬೇಕು. ಅದು ಗುರು ಪಟ್ಟಿದ ನಾಮ ಬರೋಬ್ಬರ ಶ್ವಾಸ ಗುಣ ಮಾಡ್ಕೋತ ಹೋದ್ರು ನೋಡ್ರಿ, ಲಗೇಜ್ ಮನ ಉನ್ಮನ ಆಗ್ತದೆ. ಮನ ಉನ್ಮನಾಗಿ ನಿಮ್ಗೆ ನಿಮ್ಮ ನಿಜ ರೂಪ ಕಾಣಿಸ್ಲಿಕ್ಕೆ ಹತ್ತದ. ಸಹಸ್ರ ಮ್ಯಾಲೋಗಿರ್ತದ, ನಿಮ್ಗೆ ಆನಂದ ಆನಂದ ಆಗ್ತದ. ಆನಂದಾಚೆ ಡೋಹಿ ಆನಂದ ಕರಂಗ ಆನಂದಾಚೆ ಅಂಗ ಆನಂದಾಚೆ ಅಂತ ಆ ಸಿಗ್ತದೆ ನೋಡ್ರಿ. ಕುತ್ತಲ್ಲೇ ಸಿಗ್ತದೆ. ಮತ್ತು ನೀವು ಏನು ಜಾಸ್ತಿ ಕಷ್ಟ ಹೋಗಿ ಮಾಡೋ ಕಾರಣ ಸುಮ್ ಸರಳ ಕೂಡುದು ಒಂದು ಅಭ್ಯಾಸ ಮಾಡ್ರಿ. ಅರಿಗಾಡದೆ ಕೂತು ಅದಕ್ಕೆ ಸಮಂ ಕಾಯ ಶಿರೋಗ್ರೀವಂ ಧಾರಿಯನ್ ಅಚಲಂ ಸ್ಥಿರ, ಅಚಲ ಸ್ಥಿರ ಇರ್ಬೇಕದು. ಈ ಬೋಣರು ವ್ಯವಸ್ಥಿತ ಇಟ್ಟು ನೋಡು ಕೂತ್ರೆ ಏನಾಗ್ತದೆ ನೋಡಿ. ನೀವೇನು ನಾಮಸ್ಮರಣೆ ಮಾಡ್ತೀವೋ ಅದು ತರಂಗ ಮೂಲಾಧಾರ ಚಕ್ರಕ್ಕೆ ಹೋಗಿ ಮುಟ್ತಾವ. ಮೂಲಾಧಾರ ಚಕ್ರಕ್ಕೆ ಹೋಗಿ ಮುಟ್ಟದ ಮೂಲಾಧಾರ ಚಕ್ರ ಒಳಗೆ ಅನೇಕ ಜನ್ಮ ಮಾಡಿದ ಪಾಪ ಸಂಕಲ್ಪ ಅಲ್ಲೇ ಇರ್ತಾವ. ಅವು ಪಾಪ ಅಲ್ಲಿ ಹೋಗಿ ಅವು ಅವು ತರಂಗ ಹೋಗಿ ಮುಟ್ಟಿದಿರೋ ಪಾಪ ಎಲ್ಲ ಸುಟ್ಟು ಹಾಕತ್ತವೆ, ಪುಣ್ಯ ಸಂಚಯ ಆಗ್ತದೆ ನೋಡಿ. ನಾಮಸ್ಮರಣೆ ಜ್ಯಾಚೇನಿ ನಾಮೇ ಘಡೆ ಪುಣ್ಯ ಠೇವಾ ನೋಡಿ. ಜ್ಯಾಚೇನಿ ನಾಮೇ ಮಹಾದೋಷ ಜಾತಿ, ಎಲ್ಲ ದೋಷದ ಹೋಗಿ ತಾನ್ ತಾನೇ ಹೋಗ್ತಾವ. ನಾಮಸ್ಮರಣೆಯಿಂದ ದೋಷ ಹೋಗ್ತಾವೆ ಅಂದ. ಅದಕ್ಕೆ ಈ ನಾಮಸ್ಮರಣೆ ಹೆಂಗ್ ಮಾಡ್ಬೇಕು? ಪದ್ಧತಿ ಮಾಡ್ಬೇಕಲ್ಲ ನಾವು. ಪದ್ಧತಿ ಗುರುಗಳು ಹೇಳಿದ ಪ್ರಕಾರ ಪದ್ಧತಿಯಿಂದ ಮಾಡಿದ ಅಂತಂದ್ರೆ ನಿಮ್ಗೆ ಏನು ಸಿಗಲ್ಲ. ಎಲ್ಲರೂ ಯಾಕೋ ಟಿ ವಿ ಕಡೆ ನೋಡೋದು, ಟಿ ವಿ ಕಡೆ ಮುಂದೆ ಶ್ರೀರಾಮ್ ಜಯ ರಾಮ್ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ. ಟಿ ವಿದೇನು ನಿಮ್ಗೆ ಯಾವ ನ್ಯೂಸ್ ಬೇಕಾಯ್ತು ಅದೇ ಹಸೆ ಏನದ ಮಾತದ್ದು ಅಷ್ಟೇ ನೋಡ್ರಿ. ಟಿ ವಿ ಮುಂದೆ ಕೂಡ್ಬೇಡ್ರಿ. ಟಿ ವಿ ಯಾರು ಬಂದ್ ಇಡ್ಬೇಕು. ಹುಡುಗರು ನೋಡಿ, ಎಲ್ಲ ಹುಡುಗರು ನುಕ್ಸಾನ್ ಆಗ್ಲಿಕತ್ತೆ. ಎಷ್ಟು ಹುಡುಗರು ನಾಪಾಸ್ ಆಗ್ಲಿಕತ್ತಾವ. ಟಿ ವಿ ನೋಡ್ಕೊಂಡು ಕೊಡ್ತಾವೆ ಏನಾರ ಏನಾರೇ. ಅದಕ್ಕೆ ಟಿ ವಿದಿಂದ ಏನು ಫಾಯ್ದಕ್ಕೆ ನಿಮ್ಗೆ ಬೇಕು ಅಷ್ಟೇ ತಗೋರಿ. ಏನ್ರಿ, ಅದಕ್ಕೆ ಎಲ್ಲ ಟಿ ಯಾವಾಗಲೂ ಹಚ್ಕೋತ ಕೂಡ್ಬೇಡ್ರಿ. ನಿಮ್ಮ ಮನ ಮನ್ ಚಿತ್ತ ವಿಕ್ಷೇಪ ಆಗ್ತದ. ಅದಕ್ಕೆ ಯಾವಾಗಲೂ ಶಾಂತ ಮನುಷ್ಯನಾಗ ಯಾವಾಗಲೂ ಮನೆ ಒಳಗೆ ಯಾವಾಗಲೂ ನಾಮಸ್ಮರಣೆ ಮಾಡಿಸಿರ್ಬೇಕು. ವಿಚಾರ ಎಲ್ಲಾರ್ದು ಏನು ಹೆಂಗೆ ಬ ಭಗವಂತನ ಪ್ರಾಪ್ತಿ ಆಗೋ ಸಲುವಾಗಿ ನಾವು ಏನು ಮಾಡ್ಬೇಕು ಅಂತ ಒಂದು ವಿಚಾರ ಬೇಕು. ನಿಮ್ಮ ದಂಧ ನಡಿಬೇಕಾದ್ರೆ ದಂಧ ಒಳಗೆ ಸಹಿತ ನಮಗೆ ಹೆಂಗೆ ದಂಧ ನಮ್ಮದು ಊರ್ಜಿತ ಅವಸ್ಥಾ ಬರ್ತದೆ ಅದ್ರ ವಿಚಾರ ಮಾಡಬೇಕು. ಅಂದ್ರೆ ನಿಮ್ಗೆಲ್ಲ ದಂಧ ಎಲ್ಲ ಬುದ್ಧಿ ಕೊಡ್ತಾನೆ ಭಗವಂತ.
ಬುದ್ಧಿ ಕೂಡ ಅವೇ ಬುದ್ಧಿದಿಂದ ಅವನಿಗೆ ಪಾರು ಮಾಡ್ತಾನ. ಅದಕ್ಕೆ ಹತ್ತನೇ ಅಧ್ಯಾಯ ಒಳಗೆ ಭಗವಂತ ಹೇಳ್ತಾನ, ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ ದದಾಮಿ ಬುದ್ಧಿಯೋಗಂತಂ ಮಾಮುಪಯಾಂತಿ ತೇ. ನಾನು ಬುದ್ಧಿಯೋಗ ಕೊಟ್ಟು ಯಾರು ಪ್ರೀತಿಪೂರ್ವಕ ನಮ್ಮ ನಾಮಸ್ಮರಣೆ ಮಾಡ್ತಾರ ಅವ್ರ ಬುದ್ಧಿಯೋಗ ಕೊಟ್ ಕೊಡ್ತನು. ಹೇಳಿ ಬುದ್ಧಿಯೋಗ ಕೊಟ್ಟು ಮುಂದೆ ತೇಷಾಮಿವ ಅನುಕಂಪಾರ್ಥ ಅಹಂ ಅಜ್ಞಾನಮಜಂ ತಮಃ ನಾಶಯಾಮಿ ಆತ್ಮಭಾವಸ್ಥೋ ಜ್ಞಾನದೀಪೇನ ಭಾಸ್ಕೃತ ಅಂತ ಹೇಳ್ತಾರೆ. ಅದಕ್ಕೆ ಅವರು ಅನುಕಂಪದಿಂದ, ಯಾಕೆ ನಾನು ಭಕ್ತರಿದ್ದಾರೆ ಅಂತಂದು ಹೇಳಿದೆ, ನಾನು ಭಕ್ತಾಭಿಮಾನ, ನಾ ಭಕ್ತ ವತ್ಸಲಿದ್ದೀನು, ಅದಕ್ಕೆ ನಮ್ಮ ಭಕ್ತರು ಉದ್ಧಾರ ಮಾಡುವ ಸಲುವಾಗಿ ಅವ್ರಿಗೆ ಅವ್ರಿಗೂ ಅವ್ರ ಯೋಗ್ಯತಾ ಇಲ್ಲ. ಏನ್ರಿ ಅವರು ಇದು ಧ್ಯಾನ ಮಾಡಿ ನನ್ನ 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 ಮುಕ್ತಿ ಪ್ರಾಪ್ತಿ ಮಾಡ್ಕೊಳ್ಳೋ ಯೋಗ್ಯತಾ ಇಲ್ಲ. ಆದ್ರೆ ಯೋಗ್ಯತಾ ಇಲ್ಲಿನ ಅನುಕಂಪದಿಂದ ಅವ್ರಿಗೆ ನಾ ಮುಕ್ತ ಮಾಡ್ತೇನೆ ಅಂತ ವಚನ ಕೊಡ್ತಾನೆ ಭಗವಂತ. ನೀವು ನಾಮಸ್ಮರಣೆ ಮಾಡಿದ್ರೆ ಏನಾಗ್ತದ ಅಂತ ಹೇಳ್ತೀರಿ ಒಬ್ಬರು. ನಾಮಸ್ಮರಣೆ ಮಾಡಿದ್ರೆ ಮುಕ್ತ ಮಾಡಿಬಿಡ್ತಾನೆ ಭಗವಂತ ನಿಮ್ಮನ್ನ. ಈ ಏನು ತೆಕ್ಕ ನಡುವುದ ಪುನರಪಿ ಜನನಂ ಪುನರಪಿ ಜನನಂ ಪುನರಪಿ ಜನನಿ ಜಠರೇ ಶಯನಂ ಸಂಸಾರೇ ಖಲು ವಿಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಅಂತದ. ಅದಕ್ಕೆ ದಿನ ಬರು ಪುನಃ ಜನ್ಮ ತಗೋದು, ಪುನಃ ಸಾಯೋದು. ಎಷ್ಟು ಜನ್ಮ ಒಮ್ಮೆ ಜನ್ಮ ಹೋಗ್ತಿಲ್ಲ ನಿಮ್ದು ನರದೇ ಜನ್ಮ ಹಂಗ ಹೋಗ್ತಿರೋ ಮುಂದೆ ಯಾವ ಸ್ಥಿತಿಗೆ ಹೋಗ್ತೀರಿ ಹೇಗೆ ಬರಂಗಿಲ್ಲ, ಯಾವ ನರಕೊಳಗೆ ಹೋಗ್ತೀರಿ ಹೇಗೆ ಬರಂಗಿಲ್ಲ. ಏನು ಎಲ್ಲ ಪ್ರತ್ಯಕ್ಷ ಉದಾಹರಣೆ ಅದ, ಇದೆಲ್ಲ ಹೇಳ್ತಾರೆ ಸಂತರೆಲ್ಲ, ಅವ್ರಿಗೆ ಅನುಭವ ಅದ. ಅದಕ್ಕೆ ಹೇಳೋ ತಾತ್ಪರ್ಯ ಇಷ್ಟು ಗ್ರಂಥ ಹಾಕೋ ಸಲ ಬರ್ದಾರೆ, ಏನು ಎಮ್ಮೆ ಹಾಕೋ ಸಲ ಬರ್ದಾರೇನ ಈ ಗ್ರಂಥ? ಏನು ಉಪನಿಷತ್ ಬರ್ದಾರೆ, ಎಷ್ಟು ಉಪನಿಷತ್ ಬರ್ದಾರೆ? ಒಂದೂರ ಎಂಟು ಉಪನಿಷತ್ ಅವ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಬರ್ದಾರೆ. ಯಾವ ಸಲ ಎಮ್ಮೆ ಹಾಕೋ ಸಲ ಬರ್ದಾರೆ? ಏನು ಸಿಂಹ ಇದಕ್ಕೆ ನಿಮ್ಮ ಸಲ ಬರ್ದಾರೆ, ನೀವು ಮುಕ್ತ ಆಗ್ರಂತೆ. ಮನುಷ್ಯ ಜನ್ಮ ಪಟ್ಟಣ ಇದ್ರಾಗ ಮನುಷ್ಯ ದೇಹಿಚೆ ಜ್ಞಾನ ಅಧಿಕ ದಾನ ಅಂತಂತಾರೆ. ಆಹಾರ ನಿದ್ರಾ ಭಯಮಂತುನ ಸರ್ವ ಯೋನಿಸ ಸಮಸಮಾನ. ಆಹಾರ ನಿದ್ರಾ ಭಯ ಮೈಥುನ ಇವೆಲ್ಲ ಸಮಸಮಾನ ಕೊಟ್ಟಾನ. ಇರು ಹಿಡಿದು ಆನೆ ತನಕ ಎಲ್ಲ ನೋಡಿ, ನಾಯಿ ನಾಯಿ ಮಲ್ಕೋತದ, ಆಹಾರದ ಅದು ತಿಂತದೆ ಏನಾರ ಏನಾರ ಏನು ಕಿತ್ತಿ ಅದು ನೀವು ಹಾಕಿದ್ರೆ ಸಹಿತ ತಿಪ್ಪೆ ಮೇಲೆ ಬಿದ್ದಿದ್ದು ಅದು ತಿಂತದ. ಅದು ತಿಂದ ಆಹಾರ ನಿದ್ರಾ ಅದು ಮಲ್ಕೋತದ. ಭಯ ಅದಕ್ಕೂ ಅದ, ಬಡಿ ಕೈ ಕಲ್ ತೊಗೊಂಡು ಬಡಿಲಿಕ್ಕೆ ಹೋದ್ರೆ ಅದು ಅಂಜಿ ಓಡಿ ಹೋಗ್ತದ, ಅದಕ್ಕೆ ಭಯ ಅದ. ಭಯ ಮೈಥುನ ಅದಕ್ಕೂ ಮಕ್ಕಳು ಆಗ್ತವ ನೋಡಿ. ನೀವು ಒಂದು ನಮಗೆ ಎರಡು ಒಂದು ಎರಡು ಮಕ್ಕಳು ಅದಕ್ಕೆ ಆರಾರು ಮಕ್ಕಳು ಆಗ್ತವ. ಮತ್ತು ಆಲೆ ಭಯ ಮಂತನ ಸರ್ವ ಯೋನಿಸು ಸಮ ಸಮ ಎಲ್ಲಾರು ಸಮಾನದ. ಮತ್ತು ಮನುಷ್ಯ ದೇಹಿಚೆ ಜ್ಞಾನ ಅಧಿಕ ದಾನ. ಮನುಷ್ಯರಿಗೆ ಒಂದು ಬುದ್ಧಿ, ವಿಶೇಷ ಬುದ್ಧಿ ಕೊಟ್ಟಿನ ನಾವು ಮುಕ್ತ ಆಗೋ ಸಲುವಾಗಿ ಅವ್ರು ವಿಚಾರ ಮಾಡುವ ಶಕ್ತಿ ಕೊಟ್ಟಿನ ಅವ್ರಿಗೆ ಭಗವಂತ ಹೇಳ್ತಾನ. ಅದಕ್ಕೆ ನಮ್ಗೆ ಆದ್ರೂ ಉಪಯೋಗ ಮಾಡ್ಕೋಬೇಕಲ್ಲ, ನಾವು ಯಾವ್ದು ಸಲ ಬಂದಿದ್ದೀವಿ.
ನಿಮ್ಮ ತಾಯಿ ಸಣ್ಣಕ್ಕಿದ್ದಾಗ ಆಕಿ ಲಗ್ನ ಆಗಿಲ್ಲ, ಅವಾಗ ನೀವು ಎಲ್ಲಿದ್ರಿ? ಅದ್ರ ವಿಚಾರ ಮಾಡಂಗಿಲ್ಲ ನಾವು. ಇನ್ನು ಸತ್ತ ಎಲ್ಲಿ ಹೋಗೋದಿದ್ವಿ ನಾವು, ಅದು ವಿಚಾರ ಮಾಡಂಗಿಲ್ಲ. ಶಾಸ್ತ್ರ ಬರ್ದಕ್ಕೆಲ್ಲ ಹೇಳ್ತಾರೆ ಅವರು, ಜ್ಞಾನಿ ಮಂದೆಲ್ಲ ಹೇಳ್ತಾರೆ ಎಲ್ಲ. ಅದಕ್ಕೆ ಅಧೋಗತಿ ಆಗ್ತದಪ್ಪ. ಅದ್ರ ಸಲುವಾಗಿ ಜನ್ಮದ ಸಾರ್ಥಕ ಮಾಡ್ಕೋರಿ. ಏನಾರು ಮಾಡಿ ನಮಸ್ಕರಣೆ ಮಾಡಿ ಪುಣ್ಯರ ಸಂಚಯ ಮಾಡ್ಕೋರಿ. ಪುಣ್ಯ ಸಂಚಯ ಆತ್, ಭಾಳ ಪುಣ್ಯ ಸಂಚಯ ಆತಂದ್ರೆ ನಿಮ್ಗೆ ಸ್ವರ್ಗರ ಕೊಡ್ತಾರ. ಇದಕ್ಕೆ ನೀವು ಕೃಷ್ಣನ ಇದು ಯಾರು ವಿಷ್ಣುವಿನ ಭಕ್ತಿ ಮಾಡಿದ್ರೆ ವೈಕುಂಠ ಕೊಡ್ತಾರೆ. ಮತ್ತು ಕೈಲಾಸ ಇದು ಶಂಕರನ ಭಕ್ತಿ ಮಾಡಿದ್ರೆ ಕೈಲಾಸ ಕೊಡ್ತಾರೆ. ಬ್ರಹ್ಮದ್ದು ಜ್ಞಾನದ ಅಭ್ಯಾಸ ಮಾಡಿದ್ರೆ ನಿಮ್ಮ ಬ್ರಹ್ಮಲೋಕ ಕೊಡ್ತಾರೆ.